News 24 Bharat, ನೈಜ ಸುದ್ದಿ ಅನಾವರಣ, ಹಳ್ಳಿ ಟು ಡೆಲ್ಲಿ.
ಇವತ್ತು ತಮ್ಮ ಏನು ಅದೇನೋ ಪ್ರಚಾರ ಮಾಡ್ತಾ ಇದ್ದಾರೆ, ಯಾರೋ MLA, ಮಾಜಿ MLA ಪ್ರಚಾರ, ಏನೋ ನೀರೇನೋ ಬಿಡಿಸ್ಬಿಡ್ತೀನಿ, ಎರಡು ಬೆಳೆ ಮಾಡ್ಬಿಡ್ತೀನಿ. ಏನ್ ಬೆಳೆ ಮಾಡೋದು? ಅಧಿಕಾರ ಯಾರ್ದಪ್ಪ? DK Shivakumar ನೀರಾವರಿ ಮಂತ್ರಿ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ. ನಮಗೂ ನಿಮ್ಗೂ ಸಂಬಂಧ, ಭಕ್ತಂಗೂ ಭಗವಂತನಿಗೂ ಸಂಬಂಧ. ರೈತನ ಕಷ್ಟ ನಮ್ಗೆ ಗೊತ್ತಿದೆ. ರೈತರಿಗೆ ಸಹಾಯ ಮಾಡಲಿಲ್ಲ ಅಂತ ಹೇಳಿ ಖಾಲಿ ಮಾಡಿಸಿ 136 ಸೀಟ್ ಕೊಟ್ಟು ನಮ್ಮನ್ನ ವಿಧಾನಸೌಧದಲ್ಲಿ ಕುಣಿಸಿದ್ದಾರೆ. ಅಧಿಕಾರ ಇದ್ದಾಗ ನಿನ್ ಕೈಲಿ ಹರಿಯಕ್ಕಾಗ್ಲಿಲ್ಲ, ಈಗಿನ ಅಧಿಕಾರ ಇಲ್ಲದಾಗ ಹರಿತೀನಿ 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 ಹರಿತೀನಿ. ಏನ್ ಹರಿಯೋದು? ಇಲ್ಲಿಂದ ಬಟನ್ ಹದ ತಕ್ಷಣ ಲೋಕಸಭೆಗೂ ನಮ್ ಕ್ಯಾಂಡಿಡೇಟ್ ಕೂತ್ಕೋಬೇಕು, ಲೋಕಸಭೆಗೂ ಕೂತ್ಕೋಬೇಕು. ಒಬ್ಬ ವಿದ್ಯಾವಂತ, ಒಬ್ಬ ಬುದ್ಧಿವಂತ, ಒಬ್ಬ ಪ್ರಜ್ಞಾವಂತ, ಇಬ್ರು ಕೂಡ ಒಳ್ಳೆ ಜೋಡಿ ಇದೆ, ಫಸ್ಟ್ ಕ್ಲಾಸ್ ಜೋಡಿ. ಚಾನ್ಸ್ ಕಳ್ಕೊಳಕ್ ಹೋಗ್ಬಿಡಿ. ಪಾರ್ಲಿಮೆಂಟ್ ಅಲ್ಲಿ ಬೇರೆ BJP candidate ನಿಮ್ಗೆ ಗೊತ್ತಿದೆ, ಏನೇನ್ ಮಾಡ್ಲಿಲ್ಲ, ಟಿಕೆಟೇ ಕೊಡಕ್ಕೆ ಹಿಂದೆ ಮುಂದೆ ನೋಡ್ಬಿಟ್ರು. 14 ಜನ MPಗಳು ಟಿಕೆಟ್ ಕೊಡ್ಲಿಲ್ಲ BJP ಅವರು. ಇನ್ನು ಅವ್ರ ಕತೆಗಳು, ಅವ್ರ ಹಗರಣಗಳನ್ನ ನೋಡ್ತಾ ಇದ್ದೀರಲ್ಲ, ದಿನ ಸಿನಿಮಾ ನೋಡ್ತಾ ಇದ್ದೀರಲ್ಲ, ಟಿವಿ ನೋಡ್ತಾ ಇದ್ದೀರಲ್ಲ, ಅವ್ರ ಪಾರ್ಟ್ನರ್ಸ್ ವೋಟ್ ಕೊಡ್ಬೇಕೇ?
ನಾನು ನೀರಾವರಿ ಮಂತ್ರಿ, ನೀನು ಯಾವ ನೀರಾವರಿ ಮಂತ್ರಿ? ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಸರಿಗಿರುವ ಸರ್ಕಾರದಲ್ಲಿ ಈ ಮತದಾರ ಕೊಟ್ಟರೆ ನೀನು ನೀರಾವರಿ ಮಂತ್ರಿ. 2004ರಲ್ಲಿ ನೀನು ನಿಮ್ಗೊಂದು ಕರೆ ಕೊಟ್ಟಿದ್ದೆ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದಲ್ಲಿ, ನೆನಪಿದೆಯಾ? ಈ ಒಂದು ಭಾರತ ದೇಶಕ್ಕೆ 1947 ಆಗಸ್ಟ್ 15 ಸ್ವಾತಂತ್ರ್ಯ ಸಿಕ್ಕಿದೆ. ಆದರೆ ಸುರಪುರ ಕ್ಷೇತ್ರಕ್ಕೆ ಸ್ವಾತಂತ್ರ್ಯ ಸಿಕ್ಕಿಲ್ಲ. ನೀವು ಸುರಪುರ ಕ್ಷೇತ್ರಕ್ಕೆ ಸ್ವಾತಂತ್ರ್ಯ ಬರಬೇಕಾದರೆ 2004ರಲ್ಲಿ ರಾಜುಗೌಡರನ್ನು ಆರಿಸಿ ತಂದರೆ ನಿಮಗೆ ಸ್ವಾತಂತ್ರ್ಯ ಸಿಗುತ್ತದಂತ ಹೇಳಿದ್ದೆ. ಅದೇ ಮಾತಿನ ಪ್ರಕಾರ ತಾವೆಲ್ಲ ಮತದಾರ ಬಂಧುಗಳು ರಾಜುಗೌಡರನ್ನು ಆರಿಸಿ ತಂದಿದ್ದೀರಿ, ನಿಮ್ಮ ಸ್ವಾತಂತ್ರ್ಯವನ್ನು ನೀವು ಪಡೆದುಕೊಂಡಿದ್ದೀರಿ. ನಿಮಗೆ ನಾನು ಧನ್ಯ ಧನ್ಯ ಧನ್ಯ.